ಸಮುದಾಯ ಎಸ್ ಟಿ ಮೀಸಲಾತಿಯಲ್ಲಿ ವಿಸ್ತಾರ ಆಗೋದಕ್ಕೆ ನಮ್ಮದೇನು ತಕರಾರಿಲ್ಲ ವಾಲ್ಮೀಕಿ ಸಮುದಾಯದ ಸ್ವಾಮೀಜಿಗಳು ಮತ್ತು ಮುಖಂಡರು ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸ್ತಾ ಇದ್ದಾರಂತೆ ಕುರುಬ ಸಮುದಾಯ ಎಸ್ ಟಿ ಮೀಸಲಾತಿ ಒಳಗಡೆ ಬರೋದಕ್ಕೆ ನಮ್ದೇನು ತಕರಾರಿಲ್ಲ ಆದರೆ ಪರ್ಸೆಂಟೇಜ್ ಅನ್ನ ಜಾಸ್ತಿ ಮಾಡಿಕೊಂಡು ಒಳಗಡೆ ಬರಲಿ ಎಲ್ಲರಿಗೂ ಅನುಕೂಲ ಆಗುತ್ತೆ ಅನ್ನೋ ವಿಚಾರವನ್ನ ಇವತ್ತು ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲಿ ನಲ್ಲಿ ವರದಿಯಾಗಿದೆ ಉಗ್ರಪ್ಪನವರು ಸಹ ಅದನ್ನ ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಬಹಳ ಉತ್ತಮವಾದಂತಹ ವಿಚಾರ ಬಹಳ ಸಂತೋಷದ ಸಂತೋಷದಾಯಕವಾದಂತಹ ವಿಚಾರ ಇದು ಕುರುಬ ಸಮುದಾಯಕ್ಕೆ ಆಗಿರುವಂತಹ ಅನ್ಯಾಯವನ್ನ ಸರಿಪಡಿಸೋದಕ್ಕೋಸ್ಕರವಾಗಿ ತೊಂಬತ್ತೊಂದರಲ್ಲಿ ಕೈ ಚೆಲ್ಕೊಂಡ್ವಿ ಉಗ್ರಪ್ಪನವರೇ ಹೇಳಿದ್ರು ಒಂದು ಸ್ಟೇಟ್ಮೆಂಟ್ ಅಲ್ಲಿ ಕುರುಬ ಸಮುದಾಯದ ರಾಜಕೀಯ ಮುಖಂಡರುಗಳು ಸ್ವಲ್ಪ ಮನಸ್ಸು ಮಾಡಿ ಅವ್ರು ಒಂದು ಲೆಟರ್ ಕೊಟ್ಟಿದ್ರೆ ಅವತ್ತೇ ನಮ್ಮ ಜೊತೆ ಆಗ್ತಾ ಇತ್ತು ಅಂತ ಹೇಳಿದ್ರು ಅವತ್ತು ನಾವು ಕೈ ಚೆಲ್ಕೊಂಡ್ವಿ ಇಪ್ಪತ್ತೈದು ವರ್ಷಗಳ ನಂತರ ಹಾಲುಮತ ಮಹಾಸಭಾದ ರುದ್ರಣ್ಣ ಕು ಮತ್ತು ತಂಡ ಜಗದ್ಗುರುಗಳ ಜೊತೆ ಚರ್ಚೆ ಮಾಡಿ ಇಲ್ಲಾಗಿರುವಂತಹ ಅನ್ಯಾಯ ಸರಿಪಡಿಸಬೇಕು ಈ ಸಮುದಾಯದ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯ ಅಟ್ರಾಸಿಟಿ ದೌರ್ಜನ್ಯಗಳಿಂದ ಮುಕ್ತಿ ಆಗಬೇಕು ಈ ಸಮುದಾಯ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ರಾಜಕೀಯವಾಗಿ ಹಿಂದುಳಿದಿದೆ ಇದಕ್ಕೆ ನ್ಯಾಯ ಸಲ್ಲಿಸಬೇಕು ಅಂತೇಳಿ ಸುದೀರ್ಘ ಚರ್ಚೆಯ ನಂತರ ಸರ್ಕಾರಗಳ ಮೇಲೆ ಒತ್ತಡ ಹಾಕಿ ಬೆಳಗಾವಿನಲ್ಲಿ ಸ್ವಾಭಿಮಾನಿ ಕುರುಬರ ಸಮಾವೇಶ ಮಾಡಿ ಅವತ್ತಿನಿಂದ ಪ್ರಾರಂಭ ಆಗಿದ್ದು ಸರ್ಕಾರಗಳ ಮೇಲೆ ಒತ್ತಡ ಹಾಕಿ ಎಲ್ಲ ಪ್ರಕ್ರಿಯೆಗಳು ನಿಮ್ಗೆಲ್ಲ ಗೊತ್ತಿದೆ ಜುಲೈ ಇಪ್ಪತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ನಿರಂತರವಾಗಿ ಬೇತಾಳದಂತೆ ಬೆನ್ನತ್ತಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ ಆಗೋಯಿತು ಕೇಂದ್ರ ಸರ್ಕಾರದಲ್ಲೂ ಸಹ ಅಲ್ಲಿ ಸಚಿವರ ಜೊತೆ ಚರ್ಚೆ ಮಾಡಿರುವಂತದ್ದು ಎಲ್ಲಾ ವಿವರಗಳನ್ನ ಜಗದ್ಗುರುಗಳು ಮತ್ತು ರುದ್ರಣ್ಣ ಅವರಿಗೆ ಜವಾಬ್ದಾರಿ ಕೊಟ್ಟಿರೋದ್ರಿಂದ ಅವರೆಲ್ಲವೂ ಸಹ ಜಾಣ್ಮೆ ತಾಳ್ಮೆ ಯುಕ್ತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ ಸಂವಿಧಾನ ಬದ್ಧವಾಗಿ ನಾವು ಮೀಸಲಾತಿಯನ್ನ ವಿಸ್ತಾರ ಮಾಡ್ಕೊಳ್ಳೋದಕ್ಕೆ ಏನೇನ್ ಬೇಕು ಎಲ್ಲ ಮಾಡ್ಕೊಳ್ತಾ ಇದ್ದೀವಿ ನಾವು ಯಾರ ಹಕ್ಕನ್ನು ಕಸಿತಾ ಇಲ್ಲ ನಾವು ಯಾರ ಹಕ್ಕನ್ನು ಕಸಿತಾ ಇಲ್ಲ ಇದಂತೂ ಸ್ಪಷ್ಟವಾಗಿದೆ ಸಂವಿಧಾನ ಬದ್ಧವಾಗಿ ಉಗ್ರಪ್ಪನವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆಲ್ಲ ಸಂವಿಧಾನಬದ್ಧವಾಗಿ ಅವರು ಬರ್ತಾ ಇದ್ದಾರೆ ಕೊಡ್ಲಿ ನಮ್ದೇನ್ ತಪ್ಪಿಲ್ಲ ಅಂತ ಇದು ವಾಸ್ತವ ಸತ್ಯ ನಾವು ಕೈಯಲ್ಲಿದ್ದನ್ನ ಕಳ್ಕೊಂಡಿದ್ದೀವಿ ಮತ್ತೊಮ್ಮೆ ವಿಸ್ತಾರ ಮಾಡ್ಕೊಳ್ತಾ ಇದೀವಿ ಇವತ್ತು ಬೆಳಿಗ್ಗೆ ಈ ವಿಚಾರವಾಗಿ ರುದ್ರಣ್ಣ ಗುಲ್ಗುಳಿಯವರು ಹುಬ್ಳಿನಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇದಾರೆ ಇದ್ರ ಜೊತೆನಲ್ಲಿ ನಿವೃತ್ತ ನ್ಯಾಯಾಧೀಶರುಗಳ ಜೊತೆ ಬೆಳಿಗ್ಗೆ ಫೋನ್ ಕಾಲ್ ಅಲ್ಲಿ ಕಾನ್ಫರೆನ್ಸ್ ಕಾಲ್ ಅಲ್ಲಿ ಚರ್ಚೆ ಮಾಡಿದ್ದೀವಿ ಯಾವ ರೀತಿ ಇದನ್ನ ತಗೊಂಡು ಹೋಗ್ಬೇಕು ಅನ್ನೋ ವಿಚಾರಗಳನ್ನ ಮಾಹಿತಿಗಳನ್ನ ಕಲೆ ಹಾಕುವಂತಹ ವಿಚಾರಗಳನ್ನ ಎಲ್ಲವೂ ಸಹ ಮಾಡಿಕೊಂಡು ದಾಖಲೆಗಳನ್ನ ಸಂಗ್ರಹಣ ಮಾಡಿಕೊಂಡು ಯಾವ ರೀತಿ ಹೆಜ್ಜೆ ಇಡಬೇಕು ಅನ್ನೋ ರೀತಿಯಲ್ಲೂ ಸಹ ಚರ್ಚೆಗಳಾಗ್ತಾ ಇದ್ದಾವೆ ನಿಜಕ್ಕೂ ಒಂದು ವಿಚಾರವನ್ನ ನಾವು ಗುರಿ ಮುಟ್ಟಬೇಕು ಅಂತಂದ್ರೆ ಬಹಳಷ್ಟು ತಾಳ್ಮೆ ಇರಬೇಕಾಗತ್ತೆ ಜಾಣ್ಮೆ ಇರಬೇಕಾಗುತ್ತೆ ಯುಕ್ತಿ ಇರಬೇಕಾಗತ್ತೆ ಜೊತೆಗೆ ಹೋರಾಟನೂ ಇರಬೇಕಾಗತ್ತೆ ಈ ನಮ್ಮ ಸಮುದಾಯದಲ್ಲಿ ಏನಾಗಿದೆ ಯಾರು ಹೋರಾಟ ಮಾಡ್ತಾ ಇದ್ದಾರೋ ಅವರಿಗೆ ಬೆಂಬಲ ಇರಲ್ಲ ಎಲ್ಲಿ ಅವ್ರನ್ನ ಕಾಲ್ ಎಳಿಬೇಕು ಎಲ್ಲಿ ಅವ್ರನ್ನ ಕಾಲು ಕೆಳಗಡೆ ಬೀಳಿಸಬೇಕು ಅನ್ನೋದು ಒಂದಷ್ಟು ಮನಸ್ಥಿತಿಗಳು ಇದಾವೆ ಎಲ್ಲ ವಿಚಾರಗಳನ್ನ ಸಮಯ ಬಂದಾಗ ನಾವೇ ಹೇಳ್ತೇವೆ ಆದ್ರೆ ಈ ಸಮುದಾಯಕ್ಕೆ ಆಗಿರುವಂತಹ ಅನ್ಯಾಯ ನಡೀತಾ ಇರುವಂತಹ ಅಟ್ರಾಸಿಟಿ ದೌರ್ಜನ್ಯಗಳಿಂದ ಮುಕ್ತಗೊಳಿಸಬೇಕು ಒಂದು ದಿನಕ್ಕೆ ಇಪ್ಪತ್ತು ಫೋನ್ ಕಾಲ್ ಬರ್ತಾರೆ ನಮ್ ಮೀಸಲಾತಿ ಎಸ್ ಟಿ ಮೀಸಲಾತಿ ಆಗ್ಬಿಟ್ರೆ ಸಾಕು ನಮ್ಮ ಮಕ್ಕಳು ಬದುಕೊಳ್ತಾರೆ ನಮ್ಮೇಲೆ ನಡೀತಾ ಇರುವಂತಹ ಅಟ್ರಾಸಿಟಿ ದೌರ್ಜನ್ಯ ಹೋಗುತ್ತೆ ಇವೆಲ್ಲ ವಿಚಾರಗಳು ಬರ್ತಾ ಇದಾವೆ ಎಲ್ಲವೂ ಸಹ ಸಮುದಾಯದ ಮುಖಂಡರುಗಳು ಯೋಚನೆ ಮಾಡಬೇಕಾಗಿತ್ತು ಆದ್ರೆ ಮಾಡಲಿಲ್ಲ ಇವತ್ತು ಒಂದು ವಿಚಾರದಲ್ಲಿ ಹೋಗ್ತಾ ಇದೆ ಒಂದು ಹಾದಿನಲ್ಲಿ ಹೋಗ್ತಾ ಇದೆ ಈ ಹಾದಿ ಮುಟ್ಟುವಂತಹ ಎಲ್ಲ ಲಕ್ಷಣಗಳು ನಮ್ಗೆ ಗೋಚರ ಆಗ್ತಾ ಇದೆ ಸಮುದಾಯ ಸಹಕಾರ ಕೊಡಬೇಕು ಹೋರಾಟ ಮಾಡ್ತಾ ಇರೋವರಿಗೆ ನೀವು ಸಹಕಾರವಾಗಿ ನಿಲ್ಲದೆ ಹೋದ್ರೆ ಯಾವ ಹೋರಾಟವೂ ಸಹ ಗುರಿ ಮುಟ್ಟೋದಕ್ಕಾಗೋದಿಲ್ಲ ಕಾಲೆಳೆಯುವಂತಹ ನೀಚತನವನ್ನ ಫಸ್ಟ್ ಬಿಡಬೇಕು ಈ ಸಮುದಾಯದಲ್ಲಿ ನಾವು ಬೆಳಿಗ್ಗೆ ಒಂದು ಅರ್ಧ ಮುಕ್ಕಾಲ್ ಗಂಟೆ ಚರ್ಚೆ ಮಾಡಿದ್ವಿ ಎಲ್ಲೆಲ್ಲಿ ಏನೇನು ಲೋಪಗಳಾಗಿದ್ದಾವೆ ಅನ್ನೋ ಚರ್ಚೆ ಮಾಡಿದ್ವಿ ಎಲ್ಲಾ ವಿಚಾರಗಳನ್ನು ನಾವು ಹಂಚ್ಕೊಳ್ಳೋದಕ್ಕೆ ಆಗಲ್ಲ ಆದರೆ ಈ ಸಮುದಾಯಕ್ಕೆ ಆಗಿರುವಂತಹ ಅನ್ಯಾಯವನ್ನ ಸಮುದಾಯದ ಮುಂದೆ ಏಳಲೇಬೇಕಾದಂತಹ ಪರಿಸ್ಥಿತಿ ನಾವು ತೊಂಬತ್ತೊಂದರಲ್ಲಿ ಮೈ ಮರೆತಿದಿರ ಇವತ್ತು ಇಷ್ಟೆಲ್ಲ ಕಷ್ಟ ಅನುಭವಿಸ್ತಾ ಇದ್ದೀವಿ ಏರಿಯಾ ರಿಸ್ಟ್ರಿಕ್ಷನ್ ತೆಗೆದು ಸಾವಿರದ ಒಂಬೈನೂರ ಏರಿಯಾ ರಿಸ್ಟ್ರಿಕ್ಷನ್ ತೆಗೆದಿರುವಂಥದ್ದು ನಾವು ವಿಸ್ತಾರ ಮಾಡ್ಕೊಂಡ್ಲೇ ಇಲ್ಲ ನಾವು ಎಲ್ಲ ದಾಖಲೆಗಳನ್ನು ಸಂಗ್ರಹಣ ಮಾಡಿಕೊಂಡು ಎಲ್ಲವನ್ನು ಹೆಜ್ಜೆ ಇಟ್ಕೊಂಡು ಯಾರು ಏನ್ ಕೇಳಿದ್ರು ಅದಕ್ಕೆ ಉತ್ತರ ಕೊಡುವಂತಹ ರೀತಿಯಲ್ಲಿ ರುದ್ರಣ್ಣ ಅವರಿಗೆ ಮತ್ತೆ ಜಗದ್ಗುರುಗಳಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೇವೆ ಮಾಡ್ತಾ ಇದ್ದಾರೆ ಇದು ಒಳ್ಳೆಯ ವಿಚಾರ ಬಂದಿದೆ ವಾಲ್ಮೀಕಿ ಸಮುದಾಯದವರು ಸಹ ಸ್ವಾಗತ ಮಾಡಿದ್ದಾರೆ ಸ್ವಾಗತ ಮಾಡಿದ್ದಾರೆ ಯಾಕೆ ಸ್ವಾಗತ ಮಾಡಿದ್ದಾರೆ ಸಂವಿಧಾನಬದ್ಧವಾಗಿ ಅವರು ಕೇಳ್ತಾ ಇರೋದು ಸತ್ಯ ಇದೆ ಅವರು ಎಸ್ ಟಿ ಮೀಸಲಾತಿ ಪಟ್ಟಿಲ್ ಇದ್ರು ಒಂದಷ್ಟು ವಿಡಿಯೋಗಳನ್ನ ನಾವು ನೋಡಿದ್ವಿ ನಮ್ಮಅಪ್ಪನ್ ಗುಟ್ಟಿದಾರಾ ನಮ್ಮಪ್ಪನ್ ಗುಟ್ಟಿದಾರಾ ಅಂತೇಳಿ ಎಲ್ಲ ವಿಚಾರಗಳು ಚರ್ಚೆಗೆ ಬಂದಿದ್ದಾವೆ ನಾವು ಎಂಬತ್ತಾರರಲ್ಲೇ ಎಪ್ಪತ್ತಾರಲ್ಲೇ ಎಸ್ ಟಿ ಮೀಸಲಾತಿ ಪಟ್ಟಿಲಿದ್ವಿ ತೊಂಬತ್ತೊಂದರಲ್ಲಿ ನೀವು ಬಂದಿದ್ದೀರಿ ಗೊತ್ತಿಲ್ಲ ಆ ಏನು ಗೊತ್ತಿಲ್ಲ ಏನೋ ಮಾತಾಡಿದ್ದಾರೆ ವೀರಾವೇಶದಿಂದ ಮಾತಾಡಿದ್ದಾರೆ ನಾವು ಸಹ ನಮ್ಮ ಸಮುದಾಯದಲ್ಲೂ ಸಹ ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ಯಾವ ರೀತಿ ಹೆಜ್ಜೆ ಇಡಬೇಕು ಹೆಜ್ಜೆ ಇಡ್ತಾ ಇದ್ದೇವೆ ಕಾಲಕಾಲಕ್ಕೆ ಸಮುದಾಯಕ್ಕೆ ಯಾವ ರೀತಿ ಯಾವ ವಿಚಾರಗಳನ್ನ ತಿಳಿಸಬೇಕು ಆ ವಿಚಾರಗಳನ್ನ ನಾವು ತಿಳಿಸ್ತಾ ಇದ್ದೇವೆ ಎಸ್ ಟಿ ಮೀಸಲಾತಿ ವಿಸ್ತಾರ ಆಗಬೇಕು ಇಷ್ಟು ದೊಡ್ಡ ಸಮುದಾಯ ಇಷ್ಟು ದೊಡ್ಡ ಸಮುದಾಯ ಎಸ್ ಟಿ ಮೀಸಲಾತಿ ಪಟ್ಟಿ ಒಳಗಡೆ ಬರಬೇಕು ಅಂತಂದ್ರೆ ಅದಕ್ಕೆ ಮೀಸಲಾತಿಯ ಪ್ರಮಾಣವನ್ನು ಹೆಚ್ಚಿಗೆ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ ಏನ್ ಡು ಎನ್ ಅಲ್ಲಿರುವಂತಹ ಕುರುಬರ ಮೀಸಲಾತಿಗೆ ಸಿಗ್ತಾ ಇರುವಂತಹ ಪರ್ಸೆಂಟೇಜ್ ಎಸ್ ಟಿ ಮೀಸಲಾತಿಗೆ ಹಾಕಿ ಯಾರಿಗೂ ಅನ್ಯಾಯ ಆಗೋದು ಬೇಡ ಎಂಟು ಪರ್ಸೆಂಟ್ ಅನ್ನು ಅಲ್ಲಿ ಶಿಫ್ಟ್ ಮಾಡಿದ್ರೆ ಹದಿನೈದು ಪರ್ಸೆಂಟ್ ಆಗುತ್ತೆ ಹದಿನೈದು ಪರ್ಸೆಂಟ್ ಕೊಟ್ಬಿಟ್ಟು ಕುರುಬರ ಎಸ್ ಟಿ ಮೀಸಲಾತಿ ಒಳಗಡೆ ಹೋದ್ರೆ ಯಾರಿಗೂ ಅನ್ಯಾಯ ಆಗೋದಿಲ್ಲ ಈಗಿರುವಂತಹ ಹದಿನೈದು ಜನ ಎಲ್ ಎ ಸೀಟ್ ಏನಿದೆ ಎಸ್ ಟಿ ಮೀಸಲಾತಿ ಪಟ್ಟಿಯಲ್ಲಿ ಎರಡು ಲೋಕಸಭಾ ಮೀಸಲಾತಿ ಪಟ್ಟಿ ಇದಾವೆ ವಿಸ್ತಾರ ಆಗುತ್ತೆ ಹೆಚ್ಚಾಗುತ್ತೆ ಹೆಚ್ಚಾಗುತ್ತೆ ಮೂವತ್ತು ಆಗ್ಬೋದು ಎಫ್ ಪಿ ಸಿ ಐದಾರು ಆಗ್ಬೋದು ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅನ್ನೋ ವಿಚಾರವನ್ನು ಮನದಲ್ಲಿ ಇಟ್ಕೊಂಡು ಇವೆಲ್ಲವೂ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ ಒಂದು ಕಡೆ ಸಮುದಾಯದ ಜಗದ್ಗುರುಗಳನ್ನ ನಮ್ಮ ಸಮುದಾಯದವರೇ ಟೀಕೆ ಮಾಡುವಂತದ್ದು ವಿಶ್ವನಾಥ್ ಅವರು ಟೀಕೆ ಮಾಡ್ತಾರೆ ಸ್ವಾಮೀಜಿಗಳಿಗೆ ಟೀಕೆ ಮಾಡ್ತಾರೆ ಏನ್ ಮಾಡಿದಿರಿ ಅಂತ ಕೇಳ್ತಾರೆ ರಾಜಕೀಯ ವಿಚಾರಗಳನ್ನ ಇಟ್ಕೊಂಡು ಸಮುದಾಯದಲ್ಲಿರುವಂತಹ ರಾಜಕೀಯ ನಾಯಕರು ಅವತ್ತು ಅವ್ರು ಮಾಡ್ಬೇಕಾಗಿರೋ ಕೆಲಸ ಅವ್ರು ಮಾಡಲಿಲ್ಲ ಇವತ್ತು ಮಾಡ್ತಾ ಇದೀವಿ ಹಾಲು ಮತ ರುದ್ರಣ್ಣ ಗುಲ್ಗುಡಿ ಮತ್ತು ಜಗದ್ಗುರುಗಳು ಎಲ್ಲಾ ಸ್ವಾಮೀಜಿಗಳು ಮಾಡ್ತಾ ಇದ್ದಾರೆ ಮೀಸಲಾತಿ ವಿಚಾರದಲ್ಲಿ ಕುರುಬರಿಗೆ ಸಂಬಂಧಪಟ್ಟಂತ ಆಸ್ತಿಗಳನ್ನ ಮಾಡ್ತಾ ಇದ್ದಾರೆ ಮಠಗಳು ಇದನ್ನ ವಿಶ್ವನಾಥ್ ಅವರು ಟೀಕೆ ಮಾಡ್ತಾರೆ ಪ್ರೆಸ್ ಮೀಟ್ ಮಾಡಿ ಇವತ್ತು ಎಷ್ಟು ಬೇಜಾರಾಗುತ್ತೆ ಇವತ್ತು ಜಗದ್ಗುರುಗಳು ಎಷ್ಟು ನೊಂದುಕೊಂಡಿದ್ದಾರೆ ಎಷ್ಟು ಬೇಜಾರಾಗಿದೆ ಇವತ್ತಿನವರೆಗೂ ವಿಶ್ವನಾಥ್ ಅವರು ಮಠಕ್ಕೆ ಬಂದು ಹೌದು ಏನೋ ಒಂದು ಆಗಿದೆ ಅಂತೇಳಿ ಕುತ್ಕೊಂಡು ಚರ್ಚೆ ಮಾಡಿದ್ರ ಚರ್ಚೆ ಮಾಡಿಲ್ಲ ಕೆಲಸ ಮಾಡ್ತಾರೆ ಅವನಿಗೆ ನೋವಾಗಲ್ವಾ ಇವತ್ತು ಎಲ್ಲವೂ ಪಾರದರ್ಶಕವಾಗಿದೆ ಎಲ್ಲವೂ ಪಾರದರ್ಶಕವಾಗಿದೆ ಮಠದಲ್ಲಿ ಏನು ಆಸ್ತಿ ಆಗ್ತಾ ಇರುವಂತದ್ದು ಹೋರಾಟಗಳಾಗ್ತಾ ಇರುವಂತದ್ದು ಎಲ್ಲ ಗೊತ್ತಿದೆ ಎಲ್ಲ ವಿಚಾರಗಳು ಸಮಾಜದ ಮುಂದೆ ನಾವು ಇಡ್ತಾ ಇದ್ವಿ ಕನಕ ಟಿವಿ ಮೂಲಕ ಇಡ್ತಾ ಇದ್ವಿ ಪತ್ರಿಕೆ ಮೂಲಕ ಇಡ್ತಾ ಇದ್ವಿ ವಾಟ್ಸಪ್ ಮೂಲಕ ಇಡ್ತಾ ಇದ್ವಿ ಜಗದ್ಗುರುಗಳಿಗೆ ಇವರು ಮಾತನಾಡ್ತಾರೆ ಇವರು ಪ್ರೆಸ್ ಮೀಟ್ ಮಾಡಿ ಮಾತನಾಡ್ತಾರೆ ಏನು ಕೆಲಸ ಮಾಡ್ತಾ ಇದ್ರೆ ಊರಪ್ಪ ಕೆಲಸ ಮಾಡಲ್ಲ ಇಷ್ಟೆಲ್ಲ ಐತಲ್ಲ ಇಷ್ಟೆಲ್ಲ ದಾಖಲೆಗಳನ್ನ ಕೊಟ್ಟಿದ್ದೇವಲ್ಲ ನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಆಸ್ತಿ ಮಾಡಿದೀವಿ ಮಠದಿಂದ ಸಮಾಜದ್ದು ಎಸ್ ಟಿ ಮೀಸಲಾತಿನಲ್ಲಿ ಇಷ್ಟು ಲೆವೆಲ್ ತಗೊಂಡೋಗಿದ್ವಿ ನೀವು ರಾಜಕಾರಣಿಗಳಾಗಿದ್ದಂಥವ್ರು ಜನಪ್ರತಿನಿಧಿಗಳಾಗಿದ್ದಂಥವ್ರು ಶಾಸಕರಾಗಿದ್ದಂಥವ್ರು ಸಚಿವರಾಗಿದ್ದಂಥವ್ರು ಸಂಸದರಾಗಿದ್ದಂಥವ್ರು ವಿಧಾನ ಪರಿಷತ್ ಸದಸ್ಯರಾಗಿರುವಂತವರು ಅವತ್ತು ನೀವು ಮನಸ್ಸು ಮಾಡಿದ್ರಿ ಇವತ್ತು ಎಸ್ ಟಿ ಮೀಸಲಾತಿ ತೊಂಬತ್ತೊಂದರಲ್ಲಿ ಎಂಬತ್ತಾರು ತೊಂಬತ್ತೊಂದರಲ್ಲಿ ಇರ್ತಿದ್ವಲ್ಲ ನಾವು ಇವತ್ತಿಗೂ ಸಹ ವಿಶ್ವನಾಥ್ ಅವರಿಗೆ ನಾವು ಮನವಿ ಮಾಡ್ಕೊಳ್ಳೋದು ಇಷ್ಟೇನೆ ಕೆಲಸ ಮಾಡೋರಿಗೆ ನೋವಾಗಿದೆ ಸ್ವಾಮಿ ಕೆಲಸ ಮಾಡೋರಿಗೆ ನೋವಾಗಿದೆ ದಯಮಾಡಿ ಮಠದಲ್ಲಿ ಮಠಕ್ಕೆ ಬಂದು ಜಗದ್ಗುರುಗಳ ಹತ್ರ ಮಾತಾಡಿ ನೀವು ಮಠವನ್ನ ಕಟ್ಟಬೇಕಾದ್ರೆ ಮೊದಲನೇ ಅಧ್ಯಕ್ಷ ಅಂತ ಹೇಳ್ತೀರಿ ನೀವುಗಳೇ ಈ ರೀತಿ ಪ್ರೆಸ್ ಮೀಟ್ ಮಾಡಿ ಮಾತಾಡೋದು ಎಷ್ಟು ಬೇಜಾರಾಗುತ್ತೆ ಯಾಕೆ ವಿಚಾರ ನಾನು ಪ್ರಸ್ತಾಪ ಮಾಡ್ತೀನಿ ಅಂದ್ರೆ ನಮ್ಮ ಸಮುದಾಯದಲ್ಲಿ ಆಗ್ತಾ ಇರುವಂತ ತಪ್ಪುಗಳನ್ನ ಸರಿಪಡ್ಕೊಳ್ಳಿ ಅಂತ ಅಷ್ಟೇ ತಪ್ಪುಗಳನ್ನ ಸರಿಪಡಿಸ್ಕೊಳ್ಳಿ ಮನಸ್ಸುಗಳು ಹೊಡಿಬಾರ್ದು ಮನಸ್ಸುಗಳನ್ನ ಕೂಡಿಸುವಂತ ಕೆಲಸ ಮಾಡಬೇಕು ಆ ಕೆಲಸ ನಾವು ಹೇಳ್ತಾ ಇದೀವಲ್ಲ ನಾವು ಹೇಳ್ತಾ ಇದ್ದೀವಿ ಖಂಡಿತವಾಗಲೂ ವಿಶ್ವನಾಥ್ ಅವರು ಹೊರದೇಶದಲ್ಲಿದ್ದಾರೆ ಅವ್ರು ಬಂದ ತಕ್ಷಣ ಮಠಕ್ಕೆ ಹೋಗ್ಲಿ ಸ್ವಾಮೀಜಿ ಜೊತೆ ಕುತ್ಕೊಂಡ್ಲಿ ಚರ್ಚೆ ಮಾಡ್ಲಿ ಇದು ಸಮುದಾಯ ಒಂದು ಮನೆ ಇದ್ದ ಹಾಗೆ ಚರ್ಚೆ ಮಾಡಿ ಕೆಲಸ ಮಾಡ್ತಾ ಇದ್ದಾರೆ ಸಮುದಾಯಕ್ಕೆ ಶಕ್ತಿ ಕೇಂದ್ರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲ ವಿಚಾರಗಳನ್ನು ಸಮಾಜದ ಮುಂದೆ ಹೇಳ್ಕೊಳ್ಬೇಕಾದಂತದ್ದು ನನ್ನ ಕರ್ತವ್ಯ ಒಂದು ಮಾಧ್ಯಮವಾಗಿ ಹೇಳ್ತಾ ಇದ್ದೀವಿ ಖಂಡಿತವಾಗಲು ಕುರುಬ ಸಮುದಾಯಕ್ಕೆ ಒಳ್ಳೆಯದಾದಂತ ದಿನಗಳು ಬರ್ತಾ ಇದಾವೆ ಎಲ್ಲಾ ದಾಖಲೆಗಳು ಮತ್ತಷ್ಟು ವಿಚಾರಗಳು ಮತ್ತಷ್ಟು ಬೆಳವಣಿಗೆಗಳು ಆಗ್ತಾ ಇದಾವೆ ಕುರುಬ ಸಮುದಾಯದ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳಿಗೆ ಒಂದು ಮುಕ್ತಿ ಕೊಡುವಂತಹ ಕೆಲಸ ಅಟ್ರಾಸಿಟಿ ದೌರ್ಜನ್ಯಗಳಿಗೆ ಮುಕ್ತಿ ಕೊಡುವಂತಹ ಕೆಲಸಕ್ಕೂ ಪ್ರಯತ್ನ ಮಾಡ್ತಾ ಇದ್ದೀವಿ ಎಲ್ಲವೂ ಪ್ರಯತ್ನ ಆಗ್ತಾ ಇದೆ ಪ್ರಯತ್ನ ನಮ್ಮ ಸಂಗೊಳ್ಳಿ ರಾಯಣ್ಣನಿಗೆ ನಾವು ಕಂಕಣ ಕಟ್ಟಿ ನಾವು ಹೆಜ್ಜೆ ಇಟ್ಟಿರುವಂತದ್ದು ಸಂಗೊಳ್ಳಿ ರಾಯಣ್ಣ ಯಾವತ್ತಿಗೂ ಸಹ ರುದ್ರಣ್ಣ ಗುಳುಗುಳಿಯವರಿಗೂ ಕೈ ಬಿಟ್ಟಿಲ್ಲ ಹೋರಾಟಗಾರರಿಗೂ ಕೈ ಬಿಟ್ಟಿಲ್ಲ ಎಲ್ಲೆಲ್ಲಿ ಈ ಸಮುದಾಯ ಎಲ್ಲೆಲ್ಲಿ ಅನ್ಯಾಯಕ್ಕೆ ಒಳಪಡ್ತದೋ ಆ ಟೈಮ್ ನಲ್ಲಿ ಸಂಗೊಳ್ಳಿ ರಾಯಣ್ಣ ನಮ್ಗೆ ಎಚ್ಚರಿಸ್ತಾ ಇದ್ದಾನೆ ಖಂಡಿತವಾಗಲೂ ಗುರಿ ಮುಟ್ಟುತ್ತೇವೆ ಅನ್ನೋ ವಿಶ್ವಾಸ ಇದೆ ಸಮುದಾಯದ ಮುಂದೆ ಹೇಳೋದು ಹೇಳೋದಿಷ್ಟೇನೆ ಕೆಲವೇ ಕೆಲವು ಜನ ಇದ್ದಾರೆ ಕಾಲೆಳೆಯುವಂತ ಕೆಲಸ ಮಾಡಬೇಡಿ ಇವತ್ತು ಬೆಳಿಗ್ಗೆ ಅದೇ ಚರ್ಚೆ ಆಗಿದ್ದಂಥದ್ದು ನಿವೃತ್ತ ನ್ಯಾಯಾಧೀಶರುಗಳು ರುದ್ರಣ್ಣ ಅವರು ನಾವೆಲ್ಲ ಚರ್ಚೆ ಮಾಡಬೇಕಾದ್ರೆ ಬೇರೆ ಸಮುದಾಯಗಳ ಜೊತೆ ಹೋರಾಟ ಮಾಡೋದು ಒಂದು ಕಡೆ ಆದ್ರೆ ನಮ್ಮ ಸಮುದಾಯದಲ್ಲಿರುವಂತ ಕೆಲವೇ ಕೆಲವು ಜನ ಕಾಲೆಳೆಯುವಂತ ಕೆಲಸ ಮಾಡ್ತಾರೆ ಅದನ್ನ ಬಿಡಬೇಕು ಹೋರಾಟಗಾರರು ಯಾರು ಮಾಡ್ತಾ ಇದ್ದಾರೆ ಅವರಿಗೆ ಬೆಂಬಲವಾಗಿ ಸಮುದಾಯ ನಿಲ್ಲಬೇಕು ನಿಮ್ ಜೊತೆ ನಿಂದೀವಿ ಅಂತಂದಾಗ ನಮಗೂ ಧೈರ್ಯ ಬರುತ್ತೆ ನಮಗೂ ಉತ್ಸಾಹ ಹೆಚ್ಚಾಗುತ್ತೆ ಬಂಧುಗಳೇ ಸಮುದಾಯಕ್ಕೆ ಸಮಯಕ್ಕೆ ತಕ್ಕ ಹಾಗೆ ಯಾವ್ಯಾವ ವಿಚಾರಗಳನ್ನ ಯಾವ ರೀತಿ ಹೇಳಬೇಕು ಎಲ್ಲವನ್ನೂ ಹೇಳ್ತಾ ಇದ್ದೇವೆ ಕನಕಾ ಟಿವಿ ಸೃಷ್ಟಿ ಮಾಡೋದಿಲ್ಲ ಕಲ್ಪನೆ ಮಾಡೋದಿಲ್ಲ ವಾಸ್ತವದ ವಿಚಾರವನ್ನ ವಿಶ್ಲೇಷಣೆ ಮಾಡ್ತಾ ಇದ್ವಿ ಈ ಒಳ್ಳೆಯ ಶುಭ ಶುದ್ಧಿ ವಾಲ್ಮೀಕಿ ಸಮುದಾಯ ಕುರುಬ ಸಮುದಾಯವನ್ನ ಎಸ್ ಟಿ ಮೀಸಲಾತಿಗೆ ಬರೋದಕ್ಕೆ ನಮ್ದೇನ್ ತಕರಾರಿಲ್ಲ ಅನ್ನೋ ಪತ್ರಿಕಾ ವರದಿ ಬಂದಿದೆ ಅವರು ಸರ್ಕಾರಕ್ಕೂ ಮನವಿ ಸಲ್ಲಿಸ್ತಾರೆ ಅಂತ ಗೊತ್ತಾಗಿದೆ ಬಹಳ ಸಂತೋಷ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ ಎಲ್ಲರೂ ನಾವೆಲ್ಲರೂ ಅಣ್ಣ ತಮ್ಮಂದ್ರಿದ್ದಾಗೆ ನಾವೆಲ್ಲರೂ ಒಟ್ಟಿಗೆ ಹೋಗ್ಬೇಕು ನಾವೆಲ್ಲ ಹಿಂದುಳಿದ ವರ್ಗದವರು ಶೋಷಿತ ವರ್ಗದವರು ನಾವು ಒಟ್ಟಿಗೆ ನಾವೆಲ್ಲಾ ಒಟ್ಟಿಗೆ ಒಂದು ಕಡೆ ಸೇರಿದ್ರೆ ಇಡೀ ರಾಜ್ಯವನ್ನ ನಾವು ಆಡ್ಬೋದು ಇಡೀ ರಾಜ್ಯವನ್ನ ನಾವು ಆಳಬಹುದು ನಮ್ಮಲ್ಲಿ ಭಿನ್ನಾಭಿಪ್ರಾಯ ಬೇಡ ಯಾರೋ ಹುಮ್ಮಸ್ಸಿನಿಂದ ಮಾತನಾಡ್ತಾರೆ ಎಲ್ಲದಕ್ಕೂ ಕಡಿವಾಣ ಹಾಕುವಂತಹ ಸಮಯ ಹತ್ರ ಬರ್ತಾ ಇದೆ ಎಲ್ಲದಕ್ಕೂ ಮೀಸಲಾತಿನಲ್ಲಿ ಎಲ್ಲರಿಗೂ ಹಕ್ಕಿದೆ ಸಂವಿಧಾನಬದ್ಧವಾಗಿ ಹಾಕಿದೆ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿ ಕಾಣುವಂತ ಬೆಲ್ಲೈಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಪ್ರೋತ್ಸಾಹಿ